ಸರ್ ಉಪಚುನಾವಣೆ ಹೆಂಗ್
ಫಲಿತಾಂಶ ಗೆದ್ದೇ ಗೆಲ್ತೀವಿ. ಈಗ ನಿಮ್ಮ ಏನು exitpoll ಬರ್ತಾ ಇದೆಯಲ್ಲ, ಅದು ರಿವರ್ಸ್ ಆಗ್ತದೆ. ನಾನು ರೆಕಾರ್ಡ್ ಹೇಳ್ತಾ ಇದ್ದೀನಿ, ಕ್ಲೀನಾಗಿ ಹೇಳ್ತೀನಿ, ಇದನ್ನು ತೋರಿಸ್ಬೇಕು ನೀವು. exitpoll ಫಲಿತಾಂಶ ರಿವರ್ಸ್ ಆಗ್ತದೆ.
ಚನ್ನಪಟ್ಟಣ ಚನ್ನಪಟ್ಟಣದಲ್ಲಿ
ಮಹಾರಾಷ್ಟ್ರದಲ್ಲಿ ಏನಾಗುತ್ತೆ ಸರ್? ಮಹಾರಾಷ್ಟ್ರದಲ್ಲೂ ಹಾಗೆ ಅದೇ ಆಗುತ್ತಾ?
ಮಹಾರಾಷ್ಟ್ರ ನೋಡಪ್ಪ, ನನಗೆ ಮಹಾರಾಷ್ಟ್ರದ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಹೋಗಿ ಪ್ರಚಾರ ಮಾಡಿ ಬಂದಿದ್ದೀನಿ. ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ನಮ್ಮ ಜನಕ್ಕೆಲ್ಲ ಇದೆ. ನಿನ್ನೆ ಖರ್ಗೆ ಸಾಹೇಬರು ಕೂಡ ಹೇಳಿದ್ರು, ಬೈ ವಿತಿನ್ ಮಾರ್ಜಿನಲ್ಲಿ ಗೌರ್ಮೆಂಟ್ ಫಾರ್ಮ್ ಮಾಡ್ತೀವಿ ಅಂತ ನನಗೆ ಹೇಳಿದ್ದಾರೆ.
ಜಾರ್ಖಂಡ್
ಅವರು ಎಲ್ಲ ಲೀಡರ್ಸ್ ಹತ್ರ ಮಾತಾಡಿದ್ರು. ನಾನು ಪ್ರಚಾರಕ್ಕೆ ಹೋಗಿದ್ದೆ. ನನ್ನ ಕಣ್ಗೆಲ್ಲ ಚೆನ್ನಾಗೇ ಕಾಣ್ತು. ತಟ್ಟೆ ಮರ ಏಟಿದೆಯಲ್ಲ, ಅದು ಹೇಗೆ ಬಿದ್ದಿದೆಯೋ ನೋಡ್ಬೇಕು,
ಜಾರ್ಖಂಡಲ್ಲಿ ಸರ್, ಜಾರ್ಖಂಡಲ್ಲೂ ಸಹಿತ ಸರ್.
ಗೊತ್ತಿಲ್ಲ ನನಗೆ.
ಸರ್ ಈಗ ಚನ್ನಪಟ್ಟಣದಲ್ಲಿ ಸರ್, ಚನ್ನಪಟ್ಟಣದಲ್ಲಿ ಎಲ್ಲ ಎಕ್ಸಿಟ್ ಪೋಲಲ್ಲಿ ಸೋಲ್ತಾರೆ ಅಂತಲೇ ಬರ್ತಾ ಇರೋದು ಸರ್.
ಸರ್ ಈಗ
ಎಸ್ಪೆಷಲಿ ಜಮೀರ್ ಅಹಮದ್ ಹೇಳಿಕೆ ಸಾಕಷ್ಟು ಚರ್ಚೆ ನಡೀತಾ ಇದೆ
ನೋಡಪ್ಪ, ಲಾಸ್ಟ್ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಹದಿನಾರು ಸಾವಿರ ವೋಟ್ ಮಾತ್ರ ಬಂದಿತ್ತು. ಬರೀ ಹದಿನಾರು ಸಾವಿರ ಕಾಂಗ್ರೆಸ್ ಪಾರ್ಟಿಗೆ ಬಂದಿತ್ತು. ನಾನು ಗೆದ್ದಿರ್ಬೋದು, ನಮ್ಮ ಬಾಲಕೃಷ್ಣ ಗೆದ್ದಿದ್ರು, ನಮ್ಮ ಇಕ್ಬಾಲ್ ಹುಸೇನ್ ಗೆದ್ದರು. ಆ ಕ್ಷೇತ್ರದಲ್ಲಿ ನಮಗೆ ವೋಟ್ ಕಡಿಮೆ ಬಂದಿತ್ತು. ನಮ್ಮ ಡ್ಯೂಟಿ ನಾವು ಮಾಡಿದ್ವಿ, ಗೆದ್ದೇ ಗೆಲ್ತೀವಿ, ಆತ್ಮವಿಶ್ವಾಸ ನನಗಂತೂ ಇದೆ.
ಸರ್.
ಸರ್ ಈಗ
ಸರ್ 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 ಈಗ
ಈಗ ಪರಮೇಶ್ವರ್ ಪರಮೇಶ್ವರ್ ಹೇಳ್ತಾರೆ ಸರ್, ಈಗ ಜಮೀರ್ ಅಗೇನ್ಸ್ಟ್ ಆಕ್ಷನ್ ಯಾಕೆ ತಡ ಆಯ್ತು ಅಂತ ಗೊತ್ತಿಲ್ಲ ಅಂತ ಸರ್.
ನೋಡಿ, ನಮ್ಮ ಇಂಟರ್ನಲ್ ನಾನು ಅವ್ನಿಗೆ ಬುದ್ಧಿ ಹೇಳಿದ್ದೀನಿ, is A good worker, ಒಳ್ಳೆ ಕೆಲಸ ಅಂತೂ ಪಾಕಿಟ್ ಮಾಡ್ತಾನೆ. ಕೆಲವು ಆ ಥರ ಕೆಲವು ಸ್ಟೇಟ್ಮೆಂಟ್ಗಳು ಮಾಡಿದ್ರೆ ನಾನು ತಪ್ಪು ಅಂತ ನಾನು ಹೇಳಿದ್ದೀನಿ ಅಷ್ಟೇ.
ಸರ್ ಈಗ ಹೊಸ ಸಂಪುಟ ವಿಸ್ತರಣೆಯ ಬಗ್ಗೆ ಮಾತು ಕೇಳಿ ಬರ್ತದೆ ಸರ್.
ಅಲ್ಲ ಸರ್, ನಿಮ್
ಹೊಸಬ್ರಿಗೆ ಏನಾದ್ರೂ ಅವಕಾಶ ಕೊಡ್ತೀರಾ ಸರ್ ಈ ಬಾರಿ?
ನಾನು ಇನ್ನ ಚೀಫ್ ಮಿನಿಸ್ಟರ್ ಅಲ್ಲಪ್ಪ, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟ್ರು, ಸಂಪುಟ ಸಿದ್ಧ ಮಾಡೋರು ಸಿದ್ದರಾಮಯ್ಯನವರು.
ಸರ್ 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 ನಿಮ್ ಸರ್ ಸರ್ ನಿಮ್ ಪಕ್ಷದಲ್ಲೇ ಜಮೀರ್ ಅಹಮದ್ ಹೇಳಿಕೆಯನ್ನು ಖಂಡನೆ ಮಾಡ್ತಾ ಇದ್ದಾರೆ.
ಸರ್ ಸರ್ಕಾರಿ ಸರ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ.
ನೀವು ಇವಾಗ ಹೇಳಿದ್ರೆ ಅದೇ ರೀತಿ ಪಕ್ಷದವರು ಒಂದೊಂದ್ ಕಡೆ.
ನಾನು ನಾನು ಪಾರ್ಟಿ ಪ್ರೆಸಿಡೆಂಟ್ ಹೇಳಿದ್ದೀನಿ, ನನಕಿನ್ನ ಇನ್ಯಾರೇ ಬೇಕು? I the party president. ನಾನೇ ಒಂದು ವಾರದ ಮುಂಚಿದ್ವಾಗನೇ ಅವ್ನು ತಿಳುವಳಿಕೆ ಹೇಳಿದ್ದೀನಿ, ಆತನಿಗೂ ಅರಿವಾಗಿದೆ, ಕ್ಷಮಾಪಣೆನೂ ಕೇಳಿದ್ದಾರೆ. Nothing doing.